ಹೆಂಗಣ ರೇಟು?
ಕೊಡ್ತೀನಿ, ವಾಪಸ್ ಕೊಡ್ತೀನಿ.
ಹೆಂಗಣ ರೇಟು?
ಏ ಬೈತಾರು ಟ್ಯಾಕ್ಸ್ ಮಗ ನೀನ್. ಸರ್, ಎಲ್ಲಿಗೆ ಹೋಗ್ತೀವಿ ನಾವೀಗ?
ಕಡ್ಲೆಕಾಯಿ ಪರೀಕ್ಷೆ,
ಸರ್, ಕಡಲೆ ಪರ್ಸೆಗೆ ಕಾಲಿಡ್ ಕಡಲೆ ಕಾಲಿಡು.
ಕಡಲೆ ಪರೀಕ್ಷೆ ಜಿಂಗಾಲಾಲ
ಆಕ್ಚುಲಿ ಕಡಲೆ ಪರ್ಸೆ ಅಂತ ಇದ್ದಾರೆ. ನಮ್ಮ ಪ್ರಕಾರ ಕಡಲೆ ಪರೀಕ್ಷೆ
ಕಾಯಿ ಪರೀಕ್ಷೆ. ಯಾರು ಚೆನ್ನಾಗಿ ಕಡಲೆಕಾಯಿ ತಂದಿರ್ತಾರೋ ಅವ್ರು ಪರೀಕ್ಷೆ ಮಾಡ್ಬೇಕು ಇವತ್ತು.
ಪರೀಕ್ಷೆ ಪರೀಕ್ಷೆ ಮಾಡ
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪರ್ ನನ್ ಮಕ್ಕಳನ್ನ.
ಚಾನಲ್ ಅವ್ರು ಬಂದಾರ ನೋಡಿ.
Guarantee channel. ಓ ಸಿದ್ದರಾಮಯ್ಯಿಂದ.
ಸಿದ್ದರಾಮಯ್ಯ. ಓ ಇದು ಮಗ, ಇದು ನೋಡಿಲ್ಲ, ಇದು ಚಿಕ್ಕದ ದೊಡ್ಡದು ಮಾರ್ಯ. ಏ ಇದು ಚಿಕ್ಕ ಕಡಲೆಕಾಯಿ, ದೊಡ್ಡ ಕಡಲೆಕಾಯಿ.
ಕಡಲೆಕಾಯಿ ಕಡಲೆಕಾಯಿ
ಓ ಅಲ್ಲಿ ನೋಡು ಮಾರ್ಯ. ಓ ಎಲ್ಲಿ ನೋಡು,
ಮೂರ್ ಕೆಜಿ ನೋಡಿ, ಎಲ್ಲಿ ನೋಡ್ರಿ ಕಡಲೆಕಾಯಿ. ಅರುಣ್ ಅರುಣ್ ದಾರಿ ತಪ್ಪೋದ.
ಎಲ್ಲಿ ನೋಡ್ರು ಕಡಲೆಕಾಯಿ ಇತ್ತು.
ಕೋಟಿ ರೂಪಾಯಿ ಕಡಲೆಕಾಯಿ, ಕೋಟಿ ರೂಪಾಯಿ ಕಡಲೆಕಾಯಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಹೆಂಗಣ ರೇಟು?
ಕೊಡ್ತೀನಿ, ವಾಪಸ್ ಕೊಡ್ತೀನಿ.
ಹೆಂಗಣ ರೇಟು?
ಏ ಬೈತಾರು ಟ್ಯಾಕ್ಸ್ ಮಗ, ನೀನ್ ಟ್ರೈ ಮಾಡೋದಕ್ಕೂ ಟ್ಯಾಕ್ಸ್ ಕೊಟ್ಬೇಕು ಇಲ್ಲಿ ಬೆಂಗಳೂರು.
ನಾನು ಸುಮ್ ಕೂರೋ ಮಗ ಅಲ್ಲ.
ವಿಜಯನಗರ ಸಾಮ್ರಾಜ್ಯದಲ್ಲಿ ಇದನ್ನೆಲ್ಲ ಮಾರ್ತಾ ಇದ್ರು ರೋಡ್ ರೋಡ್ ಅಲ್ಲಿ. ಇದು ಇಲ್ಲಿ ಮಾರ್ತಿದ್ದಾರೆ.
ಹೌದೌದು, ಇದು ಈಗ ಈಗ ರೀಸೆಂಟ್ ಆಗಿ ಈ ತರ ಕಡಲೆಕಾಯಿ ಪರಿಸೆಲೆ ಆಗ್ತಾ ಇದೆ ನೋಡಿ.
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
Hundred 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 only hundred hundred rupees.
ಅಣ್ಣ ಒಂದ್ ವ್ಯಾಪಾರ
ಯಾವ ಬೋಳಿ ಮಗ ಹೇಳ್ದರಿ?
ದೀಪಾವಳಿ ಹಬ್ಬಕ್ಕೆ ಒಂದೇ ಒಂದ್ ನೆಲ್ಲಿಕಾಯಿ ಇರಲ್ಲ, ಪೂರ ಇಲ್ಲೇ ತಗೊಂಡ್ಬಂದಾರ ನೋಡಿ.
ಏನ್ ನೋಡೋದು, ಅದ್ ಎಲ್ಲಿ ಸಿಕ್ಸ್ ಮಾರಿ ಅವರಿಗೆ?
ಎಲ್ಲಿ ಸಿಗ್ತವೆ ಏನೋ ನೆಲ್ಲಿಕಾಯಿ ಅಷ್ಟು ಇಲ್ಲೇ ಅದ ನೋಡಿ.
ಓ ಪೊಲೀಸ್ ಮಾಡ್ತವ್ರಲ್ಲ ಮಾರ್ಯ, ಅದೇ ಪೊಲೀಸೇ ಬಿಸ್ನೆಸ್ ಮಾಡ್ತವ್ರು.
ಹಾ ಎಲ್ಲಿ? ಹೌದಲ್ಲ ಮರ್ಯ.
ಸರ್, ವ್ಯಾಪಾರ ಮಾಡ್ತಿದ್ದೀರಾ?
ಎಷ್ಟಣ್ಣ?
ಆಯ್ಕೊಂಡ್ ತಿಂತಿದ್ವಿ, ತಿರ್ಕೊಂಡ್ ತಿನ್ನೋಂಗ್ ಮಾಡ್ಬಿಟ್ಟ ಬೇವರ್ಸಿ ನನ್ ಮಗ.
ನೆಲ್ಲಿಕಾಯಿ ಚೆನ್ನಾಗಿದ್ಯಾ?
ಏ ಚೆನ್ನಾಗಿದೆ ಚೆನ್ನಾಗಿದೆ. ಎಷ್ಟು ಕೆಜಿಗೆ?
ಏ ತೋರ್ಸು.
ಓಯ್ ಕಡ್ಲೆಕಾಯಿ ಪರಿಚಯ ಈ ತರ ಕಡ್ಲೆಕಾಯಿ ಎಲ್ಲ ಇದೆ ಫ್ರೆಂಡ್ಸ್.
ಈ ತರ ಕಡಲೆಕಾಯಿ ನೋಡಿದ್ರಾ? ನೋಡಿ,
ಕಡ್ಲೆಕಾಯಿ ಪರಿಚಯ ಸ್ಕ್ಯಾಮ್ ಆಗ್ತಿದೆ, ದೊಡ್ಡ ಸ್ಕ್ಯಾಮ್ ಆಗ್ತಿದೆ ಕಡ್ಲೆಕಾಯಿ ಪರಿಚಯ.
ಖಂಡಿತ ಇಷ್ಟು ನೋಡಿ.
ನೋಡಿ, ನ್ಯಾಯ ಬೇಕು, ಹೋರಾಡ್ತೀವಿ.